ಒಂದು ತಾಯಿ ತನ್ನ ಎರಡು ವರ್ಷದ ಒಳಗಿನ ಒಂದು ಮಗುಗೆ ಊಟ ಮಾಡಿಸ್ತಿದೆ. ಆ ಸನ್ನಿವೇಶ, ಆ ಸನ್ನಿವೇಶದಲ್ಲಿ ಏನೆಲ್ಲ ಸಮಸ್ಯೆ ಎದುರಾಗಬಹುದು, ಆ ಸಮಸ್ಯೆಗೆ ತಾಯಿಯಾದವಳು ಹೇಗೆ ಪ್ರತಿಕ್ರಿಯಿಸ್ತಾರೆ, ಆ ಪ್ರತಿಕ್ರಿಯಿಸುವ ದಾರಿಯಲ್ಲಿ ಅವರ ವ್ಯಕ್ತಿತ್ವ ಹೇಗಿದೆ ಅಂತ ನೋಡ್ಕೋಬಹುದು. ಅಂದ್ರೆ ಆ ಸನ್ನಿವೇಶಗಳ ಮೂಲಕ ನಾವು ಪಾಲಕರಾಗಿದ್ರೆ ನಮ್ಮ ವ್ಯಕ್ತಿತ್ವ ಹೇಗಿದೆ ಅಂತ ನಾವು ನಮ್ಮನ್ನು ನೋಡ್ಕೋಬಹುದು. ಯಾಕೆ ನಮ್ಮ ವ್ಯಕ್ತಿತ್ವವನ್ನು ನೋಡ್ಕೋಬೇಕಿದೆ? ಯಾಕಂದ್ರೆ ನಮ್ಮ ವ್ಯಕ್ತಿತ್ವ ಹೇಗಿದೆಯೋ ಅದೇ ಮಕ್ಕಳು ನಮ್ಮಿಂದ ಹೀರ್ಕೊಂಡು ಪಡ್ಕೊಳ್ತಾರಲ್ವಾ. ಹಾಗಾಗಿ ನಮ್ಮ ವ್ಯಕ್ತಿತ್ವವನ್ನು ನೋಡ್ಕೊಳ್ಳೋ ಮಾರ್ಗಕ್ಕೆ ಒಂದು ಪುಟ್ಟ ಕನ್ನಡಿಯನ್ನ ನಿಮ್ಮ ಮುಂದೆ ಇಡ್ತಿದ್ದೀನಿ. ಅದ್ರ ಮೂಲಕ ನಮ್ಮ ವ್ಯಕ್ತಿತ್ವವನ್ನು ನಾವು ನೋಡ್ಕೋಬಹುದು, ಹೀಲ್ ಮಾಡ್ಕೋಬಹುದು, ಬದಲಾಯಿಸ್ಕೋಬಹುದು. ಅದರ ಮೂಲಕ ನಮ್ಮ ಮಕ್ಕಳನ್ನ ಉತ್ತಮ ರೀತಿಯಲ್ಲಿ ನಾವು ಪೋಷಣೆ ಮಾಡಿ ಉತ್ತಮ ವ್ಯಕ್ತಿತ್ವ ಆಗೋ ರೀತಿಯಲ್ಲಿ ನಾವು ಬೆಳೆಸಬಹುದು ಮಕ್ಕಳನ್ನ. ಹಾಗಾದ್ರೆ ಆ ಸನ್ನಿವೇಶವನ್ನ ನೋಡೋಣ. ತಾಯಿ ತನ್ನ ಎರಡು ವರ್ಷದ ಒಳಗಿನ ಮಗುವಿಗೆ ಊಟ ಮಾಡಿಸ್ತಾ ಇದೆ. ಅಲ್ಲಿ ಬೇರೆ ಬೇರೆ ಶೈಲಿಯ ಸಮಸ್ಯೆ ಎದುರಾಗ್ತಿದೆ. ಈಗ ಮಗು ಊಟ ಮಾಡ್ತಿಲ್ಲ ಅಂತ ಅನ್ಕೊಳ್ಳೋಣ. ಈಗ ತಾಯಿಯಾದವಳು ಅಕಸ್ಮಾತ್ ಅದಕ್ಕೆ ಸೊಲ್ಯೂಷನ್ ಆಗಿ ಮಗುವಿಗೆ ಹೇಳ್ತಿದ್ರೆ, ಗುಮ್ಮ ಬರ್ತಾನೆ ಊಟ ಮಾಡ್ಬಿಡು, ಇಲ್ಲಾಂದ್ರೆ ಗುಮ್ಮ ಬಂದು ನಿನ್ನ ಹಿಡ್ಕೊಂಡು ಹೋಗ್ತಾನೆ ಅಂತ ಹೇಳ್ತಿದ್ರೆ, ಇಲ್ಲಿ ತಾಯಿಗೆ ಎದುರಾದ ಸಮಸ್ಯೆಯನ್ನ ನಿವಾರಿಸ್ಲಿಕ್ಕೆ ತಾಯಿ ಡೇಂಜರ್ ಅನ್ನ ತೋರಿಸ್ತಿದೆ. ಅಂದ್ರೆ ಬಹುಶಃ ತಾಯಿ ತನ್ನ ಜೀವನದಲ್ಲಿ ಸಮಸ್ಯೆ ಎದುರಾದಾಗ ಡೇಂಜರ್ ಅನ್ನ ಫೀಲ್ ಮಾಡ್ತದೆ, ಅಟ್ಯಾಕ್ ಮಾಡಬಹುದು, ನನಗೆ ಆಪತ್ತಾಗ್ಬೋದು ಅಂತ ಫೀಲ್ ಮಾಡ್ತಿದೆ ಸಮಸ್ಯೆಗಳನ್ನ. ಆ ರೀತಿಯಲ್ಲಿ ಭಯ ಪಡೋ ತಾಯಿಯಾಗಿದ್ರೆ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ತಾಯಿ ಭಯ ಪಡಿಸೋದ್ರ ಮೂಲಕನೇ ಊಟ ಮಾಡಿಸ್ತಾಳೆ. ಎರಡನೇ ಮಾರ್ಗ, ತಾಯಿ ಅಕಸ್ಮಾತು ಮಗುವಿಗೆ ಹೇಳ್ತಿದ್ರೆ, ಮಗು ಊಟ ಮಾಡು, ಊಟ ಮಾಡದೆ ಹೋದ್ರೆ ದೇವರಿಗೆ ಸಿಟ್ಟು ಬರ್ತದೆ, ದೇವರು ಶಾಪ ಕೊಡ್ತಾನೆ, ನೆಕ್ಸ್ಟು ದೇವ್ರು ಕೋಪಗೊಳ್ತಾನೆ, ಊಟ ಮಾಡು ಅಂತ ಹೇಳ್ತಿದ್ರೆ, ಈ ಮಾರ್ಗದಲ್ಲಿರೋ ತಾಯಿ ನಾನಾಗಿದ್ರೆ ನಾನು ನನ್ನ ವ್ಯಕ್ತಿತ್ವನ ನೋಡ್ಕೋಬೇಕಿದೆ. ನಾನೇನಾದ್ರೂ ಜೀವನದಲ್ಲಿ ಬೇರೆಯವರಿಗೆ ಇಷ್ಟ ಆಗೋ ರೀತಿಯಲ್ಲಿ ಬದುಕಬೇಕಾಗಿದ್ಯಾ? ಇಲ್ಲ ಅಂದ್ರೆ ಬೇರೆಯವರಿಗೆ ನನ್ನ ಮೇಲೆ ಸಿಟ್ಟು ಬರ್ಬೋದಾ? ಬೇರೆಯವರು ನನ್ನ ಬಗ್ಗೆ ಮುನಿಸ್ಕೊಂಡಿದ್ರೆ ನನಗೆ ಭಯ ಆಗ್ತದ? ಬೇರೆಯವರು ನನ್ನ ಬಗ್ಗೆ ಸಿಟ್ಟು ಮಾಡ್ಕೊಂಡ್ರೆ ಅಂತ ಭಯ ಆಗ್ತದ? ಬೇರೆಯವರು ನನ್ನನ್ನು ಬಿಟ್ಟು ಹೋದ್ರೆ ಅಂತ ಭಯ ಆಗ್ತದ? ಬೇರೆಯವರು ನನ್ನನ್ನು ಇಷ್ಟಪಡಬೇಕು, ನನ್ನನ್ನು ಒಪ್ಕೊಳ್ಬೇಕು, ನನ್ನ ಜೊತೆಗಿರ್ಬೇಕು, ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಳ್ಬೇಕು, ನಾನು ಒಳ್ಳೆಯವನು ಅಂತ ಅನ್ಕೊಳ್ಬೇಕು ಅಂತ ನಾನು ಬೇರೆಯವ್ರಿಗೆ ಬೇಕಾದಂಗೆಲ್ಲ ಬದುಕ್ತಾ ಇರ್ತೀನ ನನ್ನ ಸ್ವಂತಿಕೆಯನ್ನ ಬಿಟ್ಟು? ಹಾಗಿದ್ರೆ ನಾನು ನನ್ನ ಸ್ವಂತಿಕೆ ಕಡೆಗೆ ನಾನು ಪ್ರಯಾಣ ಮಾಡಬೇಕಿದೆ. ಮೂರನೇ ಮಾರ್ಗ, ತಾಯಿ ಮಗುವಿಗೆ ಅಕಸ್ಮಾತ್ ಹೇಳ್ತಿದ್ರೆ, ಬೇಗ ಬೇಗ ಊಟ ಮಾಡು, ಇಲ್ಲಾಂದ್ರೆ ನಾನು ಬಿಟ್ಟು ಹೋಗ್ತೀನಿ, ಬೇಗ ಬೇಗ ಊಟ ಮಾಡು, ಇಲ್ಲಾಂದ್ರೆ ನೆಕ್ಸ್ಟ್ ಸಿಗೋದೇ ಇಲ್ಲ, ಬೇಗ ಬೇಗ ಊಟ ಮಾಡು, ಇಲ್ಲಾಂದ್ರೆ ಊಟ ಇರಲ್ಲ, ಈ ರೀತಿಯಲ್ಲಿ ಹೇಳೋದ್ರ ಮೂಲಕ ಭಯಪಡಿಸ್ತಿದ್ರೆ, ಆ ಮಾರ್ಗದಲ್ಲಿರೋ ತಾಯಿ ನಾನಾಗಿದ್ರೆ ನನ್ನ ವ್ಯಕ್ತಿತ್ವನ ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ನಾನೇನಾದ್ರೂ ಗಡಿಬಿಡಿಯ ಜೀವನವನ್ನ ಮಾಡ್ತಿದ್ದೀನ? ನಾ ಎಲ್ಲದನ್ನು ವೇಗವಾಗಿ ಸ್ಪೀಡಾಗಿ ಬೇಕು ಅಂತ ಬಯಸೋ ವ್ಯಕ್ತಿನ, ಮಾಡೋ ವ್ಯಕ್ತಿನ? ಹಾಗೆ ಮಾಡದೆ ಹೋದ್ರೆ ನನಗೇನೋ ಖುಷಿ ಆಗಲ್ವಾ? ಅಂದ್ರೆ ನನ್ನ ಜೀವನ ತುಂಬಾ ವಿಷಯಗಳಲ್ಲಿ ಓಡ್ತಾ ಇರ್ತದ. ಅಂದ್ರೆ ನಾನು ಜೀವನದಲ್ಲಿ ಓಡ್ತಾ ಇರೋ ವ್ಯಕ್ತಿನ, ಆ ರೀತಿಯಲ್ಲಿ ಜೀವನವನ್ನು ಅನುಭವಿಸೋ ವ್ಯಕ್ತಿನ? ನಾನು ವೇಗವಾಗಿ ಸ್ಪೀಡಾಗಿ ರಶ್ ಆಗಿ ತುಂಬಾ ವಿಷಯದಲ್ಲಿ ಓಡ್ತಾ ಜೀವನ ಮಾಡ್ಬೇಕಾದ್ರೆ ನನಗೆ ವ್ಯಕ್ತಿತ್ವದಲ್ಲಿ ಕಾನ್ಫಿಡೆನ್ಸ್ ಫೀಲ್ ಆಗ್ತದ.
ನನ್ನನ್ನು ತುಂಬ ಜನ ಇಷ್ಟಪಡ್ತಾರೆ ಅಂತ ಅನಿಸ್ತದ? ಅದೆಲ್ಲ ಇಲ್ದೋದ್ರೆ ಜನರಿಂದ ನಾನು ಇಗ್ನೋರ್ ಆಗ್ತೀನಿ ಅಂತ ಫೀಲ್ ಆಗ್ತದ? ನನಗೆ ಕೀಳರಿಮೆ ಫೀಲ್ ಆಗ್ತದ? ಅಥವಾ ನಾನು ಕುಗ್ಗಿದ ಅನುಭವ ಆಗ್ತದ? ಈ ರೀತಿಯಲ್ಲಿ ನನ್ನನ್ನು ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ನಾಲ್ಕನೇ ಮಾರ್ಗ, ತಾಯಿ ಆದವಳು ಅಕಸ್ಮಾತ್ ಮಗುವಿಗೆ ಹೇಳ್ತಿದ್ರೆ, ಅಲ್ಲಿ ನೋಡು ಅವನು ಹೇಗೆ ಊಟ ಮಾಡ್ತಿದ್ದಾನೆ, ಯಾರು ಫಸ್ಟ್ ಬರ್ತಾರೆ ನೋಡೋಣ, ಯಾರು ಸೆಕೆಂಡ್ ಬರ್ತಾರೆ, ಯಾರು ಫಸ್ಟ್ ಬರ್ತಾರೆ ಅಂತ ನೋಡೋಣ ಅನ್ನೋ ರೀತಿಯಲ್ಲಿ ಮಾತಾಡೋ ವ್ಯಕ್ತಿಯಾಗಿದ್ರೆ, ಆ ತಾಯಿ ನಾನಾಗಿದ್ರೆ ನನ್ನ ವ್ಯಕ್ತಿತ್ವನ ನಾನು ನೋಡ್ಕೋಬೇಕಿದೆ. ನನ್ನ ಜೀವನದಲ್ಲಿ ನಾನು ಜೀವನವನ್ನ ಅಥವಾ ಸಂಬಂಧಗಳನ್ನ ಪೈಪೋಟಿ ರೀತಿಯಲ್ಲಿ ಏನಾದರೂ ಅನುಭವ ಪಡ್ತೀನ? ಪ್ರತಿಯೊಬ್ಬರ ಜೊತೆಗೂ ನಾನು ಪೈಪೋಟಿಯನ್ನು ಅನುಭವಿಸ್ತೀನ? ನಾನು ಬೆಟರ, ಬೇರೆಯವ್ರು ಬೆಟರ? ನಾನು ಚೆನ್ನಾಗಿದ್ದೀನ, ಬೇರೆಯವ್ರು ಚೆನ್ನಾಗಿದ್ದಾರ? ನಾನು ಎಷ್ಟು ಕಡಿಮೆ ಇದ್ದೀನಿ, ಬೇರೆಯವ್ರು ಎಷ್ಟು ಚೆನ್ನಾಗಿದ್ದಾರೆ? ಅಥವಾ ಬೇರೆಯವ್ರು ಎಷ್ಟು ಕಡಿಮೆ ಇದ್ದಾರೆ, ನಾನು ಅಷ್ಟು ಚೆನ್ನಾಗಿದ್ದೀನಿ? ಬೇರೆ ಬೇರೆ ವಿಷಯದಲ್ಲಿ, ಹಣಕಾಸಿನ ವಿಷಯದಲ್ಲಿ, ಸ್ಕಿಲ್ ವಿಷಯದಲ್ಲಿ, ಕೆಲಸದ ವಿಷಯದಲ್ಲಿ, ಜೀವನ ಶೈಲಿಯ ವಿಷಯದಲ್ಲಿ, ಹೀಗೆ ಅನೇಕ ವಿಷಯಗಳಲ್ಲಿ ನಾನೇನಾದರೂ ಜನರ ಜೊತೆಗೆ ಕಾಂಪಿಟೇಟಿವ್ ಫೀಲ್ ಮಾಡ್ತೀನ ಲೈಫನ್ನು? ಈ ರೀತಿಯಲ್ಲಿ ನನ್ನನ್ನು ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ನಾನು ಜೀವನವನ್ನ ನನ್ನ ಜೀವನವಾಗಿ ಸಂಪೂರ್ಣವಾಗಿ ಬದುಕೋ ಶೈಲಿಗೆ ನಾನು ಬದಲಾಗಬೇಕಿದೆ. ಅದಕ್ಕೆ ನನ್ನ ವ್ಯಕ್ತಿತ್ವವನ್ನು ನಾನು ಹೀಲ್ ಮಾಡ್ಕೋಬೇಕಿದೆ. ಐದನೇ ಮಾರ್ಗ, ತಾಯಿ ಆದವಳು ಮಗುವಿಗೆ ಅಕಸ್ಮಾತ್ ಹೇಳ್ತಿದ್ರೆ ಚೊಕ್ಕ ಮಾಡಿ ಊಟ ಮಾಡಬೇಕು, ಬಿಡುವ ಹಾಗಿಲ್ಲ, ಕ್ಲೀನ್ ಮಾಡಬೇಕು, ಪ್ಲೇಟ್ ಕ್ಲೀನ್ ಆಗಬೇಕು ಅಥವಾ ಬಾಳೆ ಕ್ಲೀನ್ ಆಗಬೇಕು, ಈ ರೀತಿಯಲ್ಲಿ ಮಾತಾಡ್ತಿದ್ರೆ ಆ ತಾಯಿ ನಾನಾಗಿದ್ರೆ ನನ್ನ ವ್ಯಕ್ತಿತ್ವನ ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ನನಗೇನಾದರೂ ಅತಿಯಾದ ಪರ್ಫೆಕ್ಷನ್ ಇದೆಯಾ ಹಾಗೆ ನನ್ನ ವ್ಯಕ್ತಿತ್ವದಲ್ಲಿ? ನಾನೇನು ಮಾಡಿದ್ರು ಅದು ಹಂಡ್ರೆಡ್ ಪರ್ಸೆಂಟ್ ಇರಬೇಕು, ಪರ್ಫೆಕ್ಟ್ ಆಗಿರಬೇಕು, ಇಲ್ಲಾಂದರೆ ನಾನು ಮಾಡೋದೇ ಇಲ್ಲ. ಮಾಡಬೇಕಾದ್ರೆ ತುಂಬ ವಿಚಾರ ಮಾಡ್ತೀನಿ, ಪ್ರಿಪ್ರೇಷನ್ ತುಂಬ ಮಾಡ್ತೀನಿ, ಮಾಡೋದಾದರೆ ಪರ್ಫೆಕ್ಟಾಗಿ ಮಾಡಬೇಕು, ಇಲ್ಲ ಮಾಡಲೇಬಾರ್ದು. ಆ ರೀತಿಯಲ್ಲಿ ಏನಾದರೂ ನನ್ನೊಳಗಿದೆಯಾ? ಅದರಿಂದಾಗಿ ಅನೇಕ ವಿಷಯಗಳನ್ನು, ಅನೇಕ ಇಷ್ಟಗಳನ್ನು ನನ್ನ ಹತ್ರ ಮಾಡಲಿಕ್ಕೆ ಸಾಧ್ಯವಾಗ್ತಿಲ್ವಾ? ಅದೇ ರೀತಿಯಲ್ಲೇ ನನ್ನ ಜೀವನವನ್ನು ನಾನೇನಾದ್ರು ಅಪೇಕ್ಷೆ ಪಡ್ತಿದ್ದೀನ? ಹಂಡ್ರೆಡ್ ಪರ್ಸೆಂಟ್ ನನಗೆ ಬೇಕಾದಾಗ ಜೀವನ ಇರಬೇಕು, ಇಲ್ಲಾಂದ್ರೆ ನನಗೆ ಇಷ್ಟನೇ ಇಲ್ಲ ನನ್ನ ಜೀವನ ಅನ್ನೋ ಥರ. ನನ್ನ ಅಪೇಕ್ಷೆ ಹೇಗಿದೆ ಅದು ಹಂಡ್ರೆಡ್ ಪರ್ಸೆಂಟ್ ಬೇಕು, ಬೆಸ್ಟ್ ಬೇಕು, ಇಲ್ಲಾಂದ್ರೆ ನನಗೆ ಒಪ್ಪಿಗೆನೇ ಇಲ್ಲ ಅನ್ನೋ ಥರ. ಈ ರೀತಿಯಲ್ಲಿ ಏನಾದರೂ ಐಡಿಯಲ್ ಲೈಫನ್ನು, ಐಡಿಯಲ್ ಆಗಿ ಎಲ್ಲ ವಿಷಯಗಳನ್ನು ನಾನು ಅಪೇಕ್ಷೆ ಪಡೋ ವ್ಯಕ್ತಿನ ನನ್ನಿಂದನೇ ನನ್ನ ಜೀವನವನ್ನು ಹಾಗೆ ಅಪೇಕ್ಷೆ ಪಡ್ತೀನ. ಅದರಿಂದಾಗೆ ನನ್ನ ಜೀವನದಲ್ಲಿ ಅನೇಕ ರೀತಿಯ ನಿರಾಶೆಗಳು, ದುಃಖಗಳು, ಕೊರತೆಗಳು ಅಥವಾ ಅತೃಪ್ತಿಗಳನ್ನು ನಾನು ಅನುಭವಿಸ್ತಾ ಜೀವನ ಮಾಡ್ತಿರ್ತೀನ. ನನ್ನ ಜೀವನವನ್ನ ನನ್ನನ್ನ ತೃಪ್ತಿಯಿಂದ ಫೀಲ್ ಮಾಡೋಕ್ಕಾಗದೆ ನಾನೇನಾದ್ರೂ ಕೊರಗ್ತಿರ್ತೀನ. ಈ ರೀತಿಯಲ್ಲಿ ನನ್ನನ್ನು ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ಈ ರೀತಿಯಲ್ಲಿ ಪರ್ಫೆಕ್ಷನ್ ಇಂದಾಗಿ ಪರ್ಫೆಕ್ಟ್ ಆಗಿ ಎಲ್ಲದೂ ಶಿಸ್ತಾಗಿ ಬೆಸ್ಟ್ ಆಗಿ ನಾನು ಜೀವನ ಮಾಡ್ತಿರ್ಬೇಕಾದ್ರೆ ಪ್ರತಿ ವಿಷಯದಲ್ಲೂ ನನಗೇನಾದ್ರೂ ಕಾನ್ಫಿಡೆನ್ಸ್ ಫೀಲ್ ಆಗ್ತದ? ನನಗೆ ಜನರು ನನ್ನ ಇಷ್ಟಪಡ್ತಾರೆ ಅಂತ ಅನಿಸ್ತದ? ಅಕಸ್ಮಾತು ನಾನು ಆ ಪರ್ಫೆಕ್ಷನ್ ಅನ್ನ ಡ್ರಾಪ್ ಮಾಡಿದ್ರೆ ನನಗೇನಾದ್ರೂ ಕೀಳರಿಮೆ ಫೀಲ್ ಆಗ್ತದ?
ನನಗೆ ಕುಗ್ಗಿದ ಅನುಭವ ಆಗ್ತದ? ನನಗೆ ಬೇರೆಯವ್ರ ಜೊತೆಗೆ ಕಡಿಮೆ ಅಂತ ಫೀಲ್ ಆಗ್ತದ? ನನ್ನ ಜೀವನ ಚೆನ್ನಾಗಿಲ್ಲ ಅಂತ ಫೀಲ್ ಆಗ್ತದ? ನನ್ನನ್ನು ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ಬದಲಾಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಆರನೇ ಮಾರ್ಗ, ತಾಯಿ ಆದವಳು ಮಗುವಿಗೆ ಅಕಸ್ಮಾತ್ ಹೇಳ್ತಿದ್ರೆ, ನೀ ಇವಾಗ ಊಟ ಮಾಡಿದ್ರೆ ನಂತರ ನಿನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ನೀನ್ ಇವಾಗ ಊಟ ಮಾಡಿದ್ರೆ ನಂತರ ಚಾಕ್ಲೇಟ್ ಕೊಡ್ತೀನಿ, ನೀ ಇವಾಗ ಊಟ ಮಾಡಿದ್ರೆ ಮತ್ತೇನೋ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಆಸೆ ತೋರಿಸೋ ಮಾತಾಡ್ತಿದ್ರೆ, ಆ ತಾಯಿ ನಾನಾಗಿದ್ರೆ ನನ್ನ ವ್ಯಕ್ತಿತ್ವನ ನಾನು ನೋಡ್ಕೋಬೇಕಿದೆ. ಹೇಗೆ? ನಾನೇನಾದ್ರೂ ನನ್ನ ಜೀವನದಲ್ಲಿ ನಾನು ಏನೇನೋ ಬೇರೆಯವ್ರಿಗೆ ಇಷ್ಟ ಆಗೋ ರೀತಿಯಲ್ಲೆಲ್ಲ ಮಾಡಿದ್ರೆ, ಬೇರೆಯವ್ರಿಗೆ ಬೇಕಾದ್ದೆಲ್ಲ ಮಾಡ್ಕೊಟ್ರೆ ಮುಂದೊಂದಿನ ನನ್ನ ಇಷ್ಟಪಡ್ತಾರೆ, ಮುಂದೊಂದಿನ ನಾನು ಗ್ರೇಟ್ ಅಂತ ಅನ್ಕೊಳ್ತಾರೆ, ನಾನು ಬೇರೆಯವರಿಗೆಲ್ಲ ಸಹಾಯ ಮಾಡ್ತೀನಿ, ಮುಂದೊಂದಿನ ನಾನು ಗ್ರೇಟ್ ಅಂತ ಫೀಲ್ ಮಾಡ್ತಾರೆ, ನನ್ನ ಬಗ್ಗೆ ತುಂಬಾ ಕೃತಜ್ಞತೆಯಿಂದ ಇರ್ತಾರೆ, ನನ್ನನ್ನು ಹೊಗಳ್ತಾರೆ, ಬೇರೆಯವ್ರಿಗೆ ಬೇಕಾದ್ದೆಲ್ಲ ಮಾಡ್ಕೊಡ್ತೀನಿ, ಬೇರೆಯವ್ರ ಅಪೇಕ್ಷೆಗೆಲ್ಲ ಪೂರೈಸ್ತೀನಿ, ಅದರಿಂದಾಗಿ ಅವ್ರು ನನ್ನನ್ನು ಪ್ರೀತಿ ಮಾಡ್ತಾರೆ, ಮುಂದೊಂದು ದಿವಸ ನನ್ನ ಬಗ್ಗೆ ತುಂಬಾ ಕೃತಜ್ಞತೆಯಿಂದ ಇರ್ತಾರೆ, ನನ್ನನ್ನು ತುಂಬಾ ಹೊಗಳ್ತಾರೆ, ನನ್ನನ್ನು ಪ್ರೀತಿ ಮಾಡ್ತಾರೆ ಅಂತ ನಾನೇನಾದ್ರು ಕಾಯೋ ವ್ಯಕ್ತಿನ, ಆ ರೀತಿ ಕಾಯ್ತಾ ಜೀವನ ಮಾಡೋ ವ್ಯಕ್ತಿ ನಾನಾ ಅಂತ ನನ್ನನ್ನು ನಾನು ನೋಡ್ಕೋಬೇಕಿದೆ. ಅದರಲ್ಲಿ ಒಂದು ಸೂಕ್ಷ್ಮ ಏನಿದೆ ಅಂದ್ರೆ, ಮಗುವಿಗೆ ಊಟ ಮಾಡಿಸ್ಲಿಕ್ಕೆ ಅಂತ ಸುಳ್ಳು ಆಸೆಯನ್ನ ನಾನು ಹೇಗೆ ಹೇಳಿದ್ದೀನಿ, ಜೀವನ ನನ್ನ ಜೊತೆಗೂ ಅದೇ ಕೆಲಸ ಮಾಡ್ತಾ ಇರ್ತದೆ. ನಾನೇನು ಆಸೆ ಇಟ್ಕೊಂಡು ಏನೆಲ್ಲ ಮಾಡ್ತಾ ಹೋಗ್ತೀನಿ, ಆ ಆಸೆ ಸುಳ್ಳಾಗಿರ್ತದೆ. ಅಲ್ಲಿ ನಾನು ಬೇರೆಯವರ ಅಪೇಕ್ಷೆಗೆಲ್ಲ ಬೆಲೆ ಕೊಡ್ತಾ, ಬೇರೆಯವರ ಅಪೇಕ್ಷೆಗಳನ್ನೆಲ್ಲ ಪೂರೈಸ್ತಾ, ಬೇರೆಯವರಿಗೆ ಸಹಾಯ ಮಾಡ್ತಾ, ಬೇರೆಯವರಿಗೆ ಬೇಕಾದ್ದನ್ನೆಲ್ಲ ಮಾಡ್ಕೊಡ್ತಾ, ನಾನು ಮುಂದೊಂದ್ ದಿವಸ ಏನೋ ಸಿಗ್ತದೆ ಅಂತ ಆಸೆ ಪಟ್ಕೊಂಡು ಕಾಯ್ತಾ ಕೂರ್ತೀನಲ್ವಾ, ಇಲ್ಲಿ ಬದಲಾಗ್ಬೇಕಿದೆ. ನಾನು ಇವತ್ತೇನೋ ಮಾಡಿ ಮುಂದೊಂದಿನ ಏನೋ ಸಿಗ್ತದೆ ಅಂತ ಕಾಯೋ ಶೈಲಿಯಲ್ಲಿ ನನ್ನ ವ್ಯಕ್ತಿತ್ವ ಬದಲಾಗ್ಬೇಕಿದೆ. ಅಲ್ಲಿ ನನ್ನನ್ನು ನಾನು ಹೀಲ್ ಮಾಡ್ಕೋಬೇಕಿದೆ. ಈ ಎಲ್ಲ ಮಾರ್ಗಗಳು ತಾಯಿಗೆ ಮಾತ್ರ ಅಲ್ಲ, ತಂದೆಗೂ ಅನ್ವಯಿಸ್ತದೆ. ನಾನು ತಂದೆ ಆಗಿದ್ರೆ ನನ್ನನ್ನು ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ನಾನು ಜೀವನದಲ್ಲಿ ಯಾವ ಮಾರ್ಗದಲ್ಲಿ ಬದುಕ್ತಾ ಇದ್ದೀನಿ, ಯಾವ ಮಾರ್ಗದಲ್ಲಿ ಸಮಸ್ಯೆಯನ್ನ ಎದುರಿಸ್ತಾ ಇರ್ತೀನಿ, ಯಾವ ಮಾರ್ಗದಲ್ಲಿ ನನ್ನ ಜೀವನ ಇದೆ, ಯಾವ ಮಾರ್ಗದಲ್ಲಿ ನನ್ನ ವ್ಯಕ್ತಿತ್ವ ಜೀವನ ಮಾಡ್ತಿದೆ ಅಂತ ನನ್ನನ್ನು ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ಬದಲಾಗ್ಲಿಕ್ಕೆ ಸಹಾಯ ಆಗ್ತದೆ, ಜೀವನವನ್ನ ಸರಳ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಇದು Swachanda. ಧನ್ಯವಾದ.